ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ದೇಹಕ್ಕೆ ತುಂಬಾ ಉಪಯುಕ್ತವಾದಂಥ ಎರಡು ಸಾಮಗ್ರಿಗಳನ್ನ ಬಳಸಿ ನಾನು ಟಿಫನ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇದು ಪಾಲಕ್ಕು, ಎರಡನೇದು ಶುಂಠಿ. ಇವೆರಡನ್ನ ಬಳಸಿ ನಾನು ಮಾರ್ನಿಂಗ್ ಟಿಫನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಹಿಂದಿನ ದಿನ ರಾತ್ರಿಯೇ ಅಕ್ಕಿನ ನೆನೆಸಿಟ್ಕೊಳ್ತೀನಿ. ಒಂದು ಸಿಂಪಲ್ ದೋಸೆ ಮಾಡಲಿಕ್ಕೆ ಒಂದು ಗ್ಲಾಸ್ ಅಕ್ಕಿನ ಹಾಕ್ಕೊಳ್ತೀನಿ. ನಾನು ಕಡಿಮೆ ಕ್ವಾಂಟಿಟಿ ದೋಸೆನೇ ಮಾಡ್ತಾ ಇರೋದು. ಹಾಗೆ ಒಂದು ಸಣ್ಣ ಗ್ಲಾಸ್ ಉದ್ದಿನ ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಳ್ತೀನಿ. ರಾತ್ರಿನೇ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಬೆಳಿಗ್ಗೆ ಎದ್ದು ಒಂದು ಕಟ್ಟು ಪಾಲಕ್ನ ಚೆನ್ನಾಗಿ ಉಪ್ಪಾಕಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಅಕ್ಕಿ ರಾತ್ರಿ ನೆನೆಸಿಟ್ಟಿದೆ, ಚೆನ್ನಾಗಿ ನೆಂದಿದೆ. ಇದು ದಿಢೀರಂತ ಬೆಳಿಗ್ಗೆನೇ ರುಬ್ಕೊಂಡು ಮಾಡೋವಂಥ ದೋಸೆ. ಫರ್ಮೆಂಟೇಷನ್ ಆಗೋದೆಲ್ಲ ಏನು ಬೇಡ. ಜಾರಲ್ಲಿ ನೆನೆಸಿಟ್ಟಿರೋ ಅಕ್ಕಿ ಉದ್ದಿನ ಕಾಳನ್ನ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ತೊಳೆದಿಟ್ಟಿರೋಂಥ ಪಾಲಕ್ನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಪಾಲಕಲ್ಲಿ ಅತ್ಯಧಿಕವಾದಂಥ ಪೊಟ್ಯಾಷಿಯಮ್ ಇದೆ, ಹಾಗೆ ಕಬ್ಬಿಣದ ಅಂಶ ಇದೆ. ಇದು ಕೆಂಪು ರಕ್ತಗಳನ್ನ ಹೆಚ್ಚು ಮಾಡುತ್ತೆ. ಹಾಗಾಗಿ ಇದನ್ನು ಪ್ರತಿದಿನ ಸೇವನೆ ಮಾಡಬೇಕು. ಅಟ್ಲೀಸ್ಟ್ ವಾರದಲ್ಲಿ 1 or 2 days ಆದ್ರೂ ಬಳಸಲೇಬೇಕು ಇದನ್ನು. ಪಾಲಕ್ನ ಬೇಯಿಸಿ ಆದ್ರೂ ಹಾಕ್ಕೊಳ್ಬೋದು. ನಾನು ಹಸಿನೇ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ದೋಸೆ ಕಲರ್ ಕೂಡ ಚೆನ್ನಾಗಿರುತ್ತೆ. ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ ದೋಸೆ ಹಿಟ್ಟನ್ನು. ನೋಡಿ, ಹಿಟ್ಟು ತುಂಬ ಚೆನ್ನಾಗಿದೆ. ಇದು ದೋಸೆ ಹಾಕಿದ್ಮೇಲೆ ಇನ್ನೂ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಮಕ್ಕಳಿಗೂ ಇಷ್ಟ ಆಗುತ್ತೆ ಮತ್ತು ದೇಹಕ್ಕೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಸೋಡಾನ ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಬಿಡ್ತೀನಿ. ದೋಸೆ ಹಿಟ್ಟು ರೆಡಿಯಾಗಿದೆ. ಇದಕ್ಕೊಂದು ಒಳ್ಳೆ ಚಟ್ನಿನ ಮಾಡ್ಕೊಂಡು ಬಿಡೋಣ. ಚಟ್ನಿಯ ಮುಖ್ಯ ಸಾಮಗ್ರಿ ಅಂದರೆ ಶುಂಠಿ. ಈ ಶುಂಠಿನ ತೊಳೆದು ಎರೆದು ತುರಿದಿಟ್ಕೊಂಡಿದ್ದೀನಿ. ಈಗ ಚಟ್ನಿನ ಮಾಡೋಣ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು, ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ತುಂಬಾ ರೋಗ ನಿರೋಧಕ ಶಕ್ತಿ ಇರೋವಂಥ ಒಂದು ಚಟ್ನಿ. ಹಾಗೆ ಡೈಜೆಷನ್ ಕೂಡ ತುಂಬಾ ಹೆಲ್ಪ್ ಆಗುವಂಥ ಚಟ್ನಿ. ಒಂದು ಪಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. 1.5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಎಣ್ಣೆ ಕಾಯ್ದಿದೆ. ನಾನೊಂದು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಸಿಡಿಸ್ಕೊಂಡು ಬಿಡ್ತೀನಿ. ಒಂದು ಪಿಂಚಷ್ಟು ಇಂಗನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ಉದ್ದಕ್ಕೆ ಸೀಳಿಟ್ಟಿರೋಂಥ 4 ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿ ಫ್ರೈ ಆಗಿದೆ. ಈಗ ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಎಸಳು ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ತುರಿದಿಟ್ಕೊಂಡಿರೋಂಥ ಶುಂಠಿನ ಅದರಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಶುಂಠಿ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಒಂದು 2-3 ಸ್ಪೂನಷ್ಟು ಹುಣಸೆ ಹುಳಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಅದರಲ್ಲಿ ಹಾಕ್ಕೊಳ್ತೀನಿ. ಶುಂಠಿ ಚಟ್ನಿಗೆ ಹುಣಸೆ ಹುಳಿ ಬೆಲ್ಲನೇ ಹೈಲೈಟು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಖಾರನ ಹೆಚ್ಚು ಮಾಡ್ಕೊಂಡು ಬಿಡ್ತೀನಿ. ಇದಕ್ಕೆ 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಿದ್ದೀನಿ. ಇದು ತುಂಬ ಖಾರ ಇರೋದ್ರಿಂದ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತೀನಿ. ಒಂದು ಸ್ಪೂನಷ್ಟು ಬೆಲ್ಲನ ಹಾಕ್ಕೊಳ್ತಿದ್ದೀನಿ. ನಿಮಗೆ ಖಾರ ಜಾಸ್ತಿ ಅನಿಸಿದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಡ್ತೀನಿ. ಶುಂಠಿ ಚಟ್ನಿಗೆ ಬೇಕಾಗಿರೋಂಥ ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ದಾಗಿದೆ. ಶುಂಠಿ ಚಟ್ನಿ ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಮುಖ್ಯವಾಗಿ ಡೈಜೆಷನ್ ಚೆನ್ನಾಗಾಗುತ್ತೆ. ಚಳಿಗಾಲದಲ್ಲಿ ಶುಂಠಿ ಚಟ್ನಿನ ಮಾಡಿ ತಿನ್ನೋದ್ರಿಂದ ಕಫ ನಿವಾರಕ, ಗಂಟ್ಲು ಕೆಮ್ಮು ಇದ್ದರೆ ಕಡಿಮೆ ಆಗುತ್ತೆ, ಮತ್ತು ಇಚ್ಚಿಂಗ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ, ಹಾಗೆ ತಲೆನೋವನ್ನು ಕೂಡ ಕಡಿಮೆ ಮಾಡುತ್ತೆ. ಇದು ತುಂಬಾ ಬೆನಿಫಿಟ್ಸ್ ಇರೋ ಅಂಥ ಒಂದು ಆರೋಗ್ಯವರ್ಧಕ ಸಾಮಗ್ರಿ ಅಂತಲೇ ಹೇಳ್ಬೋದು ಈ ಶುಂಠಿನ.
ಶುಂಠಿ ಚಟ್ನಿ ಚೆನ್ನಾಗಿ ಬೇಯ್ತಾ ಇದೆ. ಏನು ಒಂದು 5 ನಿಮಿಷದಲ್ಲೆಲ್ಲ ಮಾಡ್ಕೊಳ್ಬಹುದಾದಂಥ ಕಡಿಮೆ ಸಮಯದಲ್ಲಿ ರೆಡಿಯಾಗೋಂಥ ಒಂದು ಚಟ್ನಿ ಇದು. ಜೊತೆಗೆ ಒಂದು ವಾರ 10 ದಿನವರೆಗೂ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹಾಗೆ ಕೂಡ ಫ್ರಿಜ್ಜಲ್ಲಿಟ್ಟರೆ ತುಂಬ ದಿನವೂ ಬಳಕೆ ಬರುತ್ತೆ. ನೋಡಿ, ಶುಂಠಿ ಚಟ್ನಿ ರೆಡಿಯಾಗಿದೆ. ಈಗ ರುಬ್ಬಿಟ್ಕೊಂಡಿರೋಂಥ ಪಾಲಕ್ ದೋಸೆನ ಬಿಟ್ಕೊಂಡು ಬಿಡೋಣ. ಒಂದು ತವೆ ಇಟ್ಕೊಳ್ತಿದ್ದೀನಿ. ತವೆಗೆ ಎಣ್ಣೆನ ಸವರ್ಕೊಂಡಿದ್ದೀನಿ. ಈಗ ರುಬ್ಬಿಟ್ಕೊಂಡಿರೋಂಥ ಮಿಶ್ರಣ ತವೆ ಮೇಲೆ ಹರಡ್ತಾ ಇದ್ದೀನಿ. ದೋಸೆ ಬೆಂದ ನಂತರ ಪಾಲಕ್ ಸೊಪ್ಪಿನ ಕಲರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದೋಸೆ ಒಳ್ಳೆ ಕಲರ್ಫುಲ್ಲಾಗಿ ನೋಡೋಕ್ಕೇ ಇಷ್ಟ ಆಗುತ್ತೆ. ಹಬೆಯಲ್ಲಿ ಚೆನ್ನಾಗಿ ಬೇಯುತ್ತೆ. ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆ ಬೆನಿಫಿಟ್ಸ್ ಇರೋವಂಥದ್ದು ಈ ಪಾಲಕ್ ಸೊಪ್ಪಲ್ಲಿ. ಮಹಿಳೆಯರಿಗೆ ಪ್ರತಿನಿತ್ಯ ಒಂದು ಕಟ್ಟು ಪಾಲಕ್ ತಿನ್ನಬೇಕು ಅಂತ ಹೇಳ್ತಾರೆ. ಪ್ರತಿನಿತ್ಯ ಆಗಿಲ್ಲ ಅಂದ್ರೂ ವಾರದಲ್ಲಿ 2 ದಿನ ಆದ್ರೂ ಪಾಲಕ್ ಸೇವನೆ ಮಾಡಬೇಕು. ಇದು ಕೆಂಪು ರಕ್ತ ಕಣಗಳನ್ನ ಹೆಚ್ಚು ಮಾಡುತ್ತೆ. ಮಹಿಳೆಯರಿಗೆ ತುಂಬಾ ಕ್ಯಾಲ್ಸಿಯಂ ಮತ್ತು ಕಬ್ಬಿಣದ ಅಂಶನ ಒದಗಿಸುತ್ತೆ. ದೋಸೆ ಆಗಿದೆ. ಇನ್ನೊಂದು ದೋಸೆನ ಬಿಟ್ಕೊಂಡು ಬಿಡ್ತೀನಿ. ದೋಸೆನೂ ರೆಡಿ ಆಯಿತು. ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ಬಿಡ್ತೀನಿ. ಬಿಸಿ ಬಿಸಿಯಾದ ಪಾಲಕ್ ದೋಸೆ ಹಾಗೂ ಶುಂಠಿ ಚಟ್ನಿ ಸವಿಯಲು ಸಿದ್ಧ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.